Mahiti Kendra YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇದೀಗ ಹಿರಿಯ ನಾಗರಿಕರಿಗೆ ದೊಡ್ಡ ಮಟ್ಟದ ಗುಡ್ ನ್ಯೂಸ್ ಒಂದು ಇದೆ. ಇದೀಗ ಕೇಂದ್ರ ಸರ್ಕಾರವು ಹಿರಿಯ ನಾಗರಿಕರಿಗೆ ದೊಡ್ಡ ಮಟ್ಟದ GST ವಿನಾಯಿತಿಗಳನ್ನು ಘೋಷಣೆ ಮಾಡಿದೆ. ಇದರಿಂದ ದೇಶದಾದ್ಯಂತ ಲಕ್ಷಾಂತರ ಹಿರಿಯ ನಾಗರಿಕರಿಗೆ ನೇರ ಆರ್ಥಿಕ ಪ್ರಯೋಜನ ಸಿಗಲಿದೆ. ಈ ಮೂರು ಪ್ರಮುಖ ಸೇವೆಗಳ ಮೇಲೆ ಇನ್ಮುಂದೆ ಹಿರಿಯ ನಾಗರಿಕರು GST ಪಾವತಿ ಮಾಡಬೇಕಾಗಿಲ್ಲ. ಹಾಗಿದ್ರೆ ಯಾವ ಸೌಲಭ್ಯಗಳಿಗೆ ಹಿರಿಯ ನಾಗರಿಕರು GST ಪಾವತಿ ಮಾಡಬೇಕಿಲ್ಲ ಅಂತ ತಿಳಿಯಲು ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ಈ ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಕ್ಕೊಂದು ಲೈಕ್ ಕೂಡ ಕೊಡಿ. ಇನ್ನು ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡುವುದನ್ನ ಮರಿಬೇಡಿ. ಸೊ ಯಾವುದಕ್ಕೆಲ್ಲ GST ವಿನಾಯಿತಿಯನ್ನ ಇದೀಗ ನೀಡಲಾಗಿದೆ? ಮೊದಲನೇದಾಗಿ ಆರೋಗ್ಯ ವಿಮೆ ಕಂತುಗಳು, ಅಂದ್ರೆ ಹೆಲ್ತ್ ಇನ್ಸೂರೆನ್ಸ್ ಪ್ರೀಮಿಯಮ್ಸ್. ಹಿರಿಯ ನಾಗರಿಕರು ತೆಗೆದುಕೊಳ್ಳುವಂತಹ ಆರೋಗ್ಯ ವಿಮಾ ಪಾಲಿಸಿಗಳ ಮೇಲೆ ವಿಧಿಸಲಾಗ್ತಾ ಇದ್ದಂತಹ GST ಅನ್ನ ಇದೀಗ ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ಇದು ವಾರ್ಷಿಕ ಪ್ರೀಮಿಯಂ ಪಾವತಿ ಮಾಡುವವರಿಗೆ ಭಾರಿ ಅನುಕೂಲವಾಗಲಿದೆ. ಇನ್ನು ಎರಡನೇದಾಗಿ ಜೀವ ವಿಮಾ ಯೋಜನೆಗಳು, ಅಂದ್ರೆ ಲೈಫ್ ಇನ್ಸೂರೆನ್ಸ್ ಸ್ಕೀಮ್ಸ್. ಹಿರಿಯ ನಾಗರಿಕರು ಪಡೆಯುವ ಜೀವ ವಿಮೆ ಮತ್ತು ನಿವೃತ್ತಿ ನಂತರದ ಪಿಂಚಣಿಗೆ ಸಂಬಂಧಿಸಿದ ಪಾಲಿಸಿಗಳ ಮೇಲೆ ಇದೀಗ GST ವಿನಾಯಿತಿ ನೀಡಲಾಗಿದೆ. ಇದರಿಂದ ನಿವೃತ್ತಿ ಯೋಜನೆಗಳು ಅಂದ್ರೆ ರಿಟೈರ್ಮೆಂಟ್ ಪ್ಲಾನಿಂಗ್ ಕೂಡ ಇನ್ನಷ್ಟು ಸುಲಭವಾಗಲಿದೆ. ಇನ್ನು ಮೂರನೇದಾಗಿ ವೈದ್ಯಕೀಯ ಉಪಕರಣಗಳು ಮತ್ತೆ ಸೇವೆಗಳು, ಅಂದ್ರೆ ಮೆಡಿಕಲ್ ಎಕ್ವಿಪ್ಮೆಂಟ್ ಮತ್ತೆ ಸರ್ವಿಸಸ್. ವೀಲ್ ಚೇರ್ ಆಗಿರ್ಬೋದು, ಇನ್ನು ಶ್ರವಣ ಸಾಧನ ಆಗಿರ್ಬೋದು, ಮತ್ತೆ ಕೆಲವೊಂದಿಷ್ಟು ಅಗತ್ಯ ವೈದ್ಯಕೀಯ ಉಪಕರಣಗಳ ಮೇಲೆ ಇದೀಗ GST ಇನ್ಮುಂದೆ ಇರುವುದಿಲ್ಲ. ಇದರ ಜೊತೆಗೆ ಆಸ್ಪತ್ರೆ ಸೇವೆಗಳ ಮೇಲೂ ತೆರಿಗೆ ಕಡಿತದ ಪ್ರಯೋಜನ ದೊರೆಯಲಿದೆ. ಈ ನಿರ್ಧಾರವು ಹಿರಿಯ ನಾಗರಿಕರಿಗೆ ನೇರ ಆರ್ಥಿಕ ನೆರವು ನೀಡುತ್ತದೆ. ಇದರಿಂದ ಅವರ ಮಾಸಿಕ ಖರ್ಚು ಕಡಿಮೆಯಾಗಿ ಆರೋಗ್ಯಕ್ಕೆ ಸಂಬಂಧಿಸಿದ ವೆಚ್ಚಗಳನ್ನು ನಿರ್ವಹಿಸುವುದು ಕೂಡ ಸುಲಭವಾಗಲಿದೆ. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ.